ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ರಾಮನ ಅನುಗ್ರಹ, ರಾಮನ ಶಕ್ತಿ ಅಪಾರ. ತಲತಲಾಂತರಗಳಿಂದಲೂ ಕೂಡ ರಾಮನನ್ನು ಪೂಜಿಸ್ತಾ ಆರಾಧನೆ ಮಾಡ್ತಾ ಬಂದಿದ್ದಾರೆ. ಖಂಡಿತ ರಾಮನನ್ನು ಯಾರೆಲ್ಲ ಪೂಜಿಸ್ತಾರೋ, ಆರಾಧನೆ ಮಾಡ್ತಾರೋ ಅವ್ರು ಯಾರನ್ನೂ ಕೂಡ ರಾಮ ಕೈಬಿಟ್ಟಿರುವಂಥ ಉದಾಹರಣೆಗಳಿಲ್ಲ. ನೋಡಿ, ಅಯೋಧ್ಯೆಯಲ್ಲಿ ಮೊನ್ನೆ ತಾನೇ ಭವ್ಯವಾದ ರಾಮ ಮಂದಿರ ತಲೆ ಎತ್ತಿದೆ, ಬಾಲರಾಮನ ಪ್ರತಿಷ್ಠಾಪನೆಯಾಗಿದೆ. ದಿನನಿತ್ಯ ಲಕ್ಷಾಂತರ ಮಂದಿ ಹೋಗಿ ರಾಮನನ್ನು ಪೂಜಿಸ್ತಾ ಇದ್ದಾರೆ, ರಾಮನ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ರಾಮ ಯಾರನ್ನೂ ಕೂಡ ಕೈಬಿಟ್ಟಿರುವ ಉದಾಹರಣೆ ಇಲ್ಲ. ಭಕ್ತಿಯಿಂದ ರಾಮನನ್ನು ಪೂಜಿಸಿ, ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಒಳ್ಳೆಯದಾಗತ್ತೆ. ನೋಡಿ, ಮನಸ್ಸಿನ ಶಾಂತಿಗಾಗಿ, ಹಣಕ್ಕಾಗಿ ರಾಮ ಮಂತ್ರಗಳನ್ನು ಪಠಿಸಿ, ಅದರಿಂದ ಸಾಕಷ್ಟು ಪ್ರಯೋಜನ ಇದೆ. ಶಕ್ತಿಶಾಲಿ ರಾಮ ಮಂತ್ರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ, ಅದರ ಮಹತ್ವದ ಬಗ್ಗೆನೂ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ನಾವು ರಾಮನ ಮಂತ್ರಗಳನ್ನು ಪಠಿಸೋದ್ರ ಮುಖಾಂತರ ವಿಜಯದ ಆಶೀರ್ವಾದವನ್ನು ಪಡ್ಕೋತೀವಿ. ವ್ಯಕ್ತಿಯ ಎಲ್ಲ ದುಷ್ಟರಿಂದಲೂ ಕೂಡ ರಾಮನ ಮಂತ್ರ ರಕ್ಷಿಸಲ್ಪಡುತ್ತೆ. ರಾಮಾಯಣದ ಕತೆ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ದುಷ್ಟರ ಸಂಹಾರಕ್ಕೇನೆ ರಾಮ ಬಂದ್ನಾ, ರಾಮ ವನವಾಸಕ್ಕೆ ಹೋದ್ನಾ ಅನ್ನುವ ಒಂದಷ್ಟು ಪ್ರಶ್ನೆಗಳು ನಿಮಗೆ ಮೂಡುತ್ತಲ್ವಾ? ರಾಮ ಮಂತ್ರದ ಮಹಿಮೆ ಬಹಳ ಅದ್ಭುತ. ರಾಮನ ಹೆಸರನ್ನು ತೆಗೆದುಕೊಳ್ಳುವ ಮೂಲಕ ವ್ಯಕ್ತಿಯ ವ್ಯಕ್ತಿತ್ವ ಒಂದು ರೀತಿ ಅಸ್ತಿತ್ವದ ಸಾಗರವನ್ನು ದಾಟತ್ತೆ. ಧರ್ಮಗ್ರಂಥಗಳಲ್ಲೂ ಕೂಡ ಹೇಳಲಾಗಿದೆ. ನಾವು ರಾಮ ಮಂತ್ರವನ್ನು ಪಠಿಸೋ ಮೂಲಕ ರಾಮ ಮತ್ತು ಹನುಮನ ಆಶೀರ್ವಾದವನ್ನು ನಾವು ಪಡಿತೀವಿ. ಕೆಲವೊಂದಿಷ್ಟು ಮಂತ್ರಗಳನ್ನು ಹೇಳ್ಕೊಡ್ತೀನಿ. ಜೀವನದ ಅಡೆತಡೆಗಳಿಂದ ಮುಕ್ತಿಯನ್ನು ಹೊಂದಬಹುದು ರಾಮ ಮಂತ್ರವನ್ನು ಪಠಿಸೋದ್ರ ಮುಖಾಂತರ. ನೋಡಿ, ಯಶಸ್ಸಿಗಾಗಿ ಶ್ರೀರಾಮನ ಮಂತ್ರಗಳನ್ನು ಪಠಿಸಿ. ಓಂ ರಾಮ ಓಂ ರಾಮ ಓಂ ರಾಮಾಯ ಈ ಮಂತ್ರವನ್ನು ಜಪಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಜೀವನದಲ್ಲಿ ನೀವು ಬಹಳ ಯಶಸ್ಸನ್ನು ಗಳಿಸ್ತೀರಾ. ನೋಡಿ, ಶ್ರೀರಾಮ ಸ್ಮರಣೆಯ ಮಂತ್ರ ಶ್ರೀರಾಮ್ ಜೈರಾಮ್ ಜೈ ಜೈರಾಮ್. ಬಹಳ ಸರಳವಾದಂಥ ಮಂತ್ರಗಳು, ಬರೆದಿಟ್ಕೊಳ್ಳಿ. ಶ್ರೀರಾಮ್ ಜೈರಾಮ್ ಜೈ ಜೈರಾಮ್. ಗೆಲುವು ಸಾಧಿಸೋದಕ್ಕೆ ಮತ್ತೊಂದು ರಾಮ ಮಂತ್ರ ಪವನ ತನಯ ಬಲ ಪವನ ಸಮಾನ ಜನಕಸುತ ರಘುವೀರ ವಿಭಾವು. ಈ ಮಂತ್ರವನ್ನು ಜಪಿಸ್ತಾ ಬನ್ನಿ, ಬಹಳ ಒಳ್ಳೆಯದಾಗತ್ತೆ. ಇನ್ನು ಉದ್ಯೋಗವನ್ನು ಪಡ್ಕೊಳ್ಳೋದಕ್ಕೂ ಕೂಡ ಶ್ರೀರಾಮ ಮಂತ್ರ ಇದೆ. ಬೀಸ್ವಭರಣ ಪೋಷಣಕರ ಜೋಹಿ ತಾರಕ ನಾಮ ಭರತ ಅಸಹೋಯಿ. ಈ ಮಂತ್ರವನ್ನು ಜಪಿಸಿ, ಖಂಡಿತ ಯಾರಿಗೆಲ್ಲ ಉದ್ಯೋಗ ಇಲ್ಲ, ಕೆಲಸ ಇಲ್ಲ ಅಂಥವರಿಗೆ ಉದ್ಯೋಗ ಸಿಗುತ್ತೆ. ಮಂಗಳವನ್ನು ಪಡೆದುಕೊಳ್ಳೋದಕ್ಕೆ ಶ್ರೀರಾಮ ಮಂತ್ರ ಇದೆ. ಮಂಗಲ ಭವನ ಅಮಂಗಲ ಹಾರಿ ಧ್ರುವಹೂಸೋ ದಶರಥ ಅಜೀರ ವಿಹಾರಿ. ಈ ಮಂತ್ರವನ್ನು ಪಠಿಸಿ ಮಂಗಳವನ್ನು ನೀವೆಲ್ಲರೂ ಕೂಡ ಜಯಿಸ್ತೀರಾ, ಮಂಗಳವನ್ನು ಪಡ್ಕೋತೀರಾ. ನೋಡಿ, ರಾಮ ತಾರಕ ಮಂತ್ರ ಬಹಳ ಪವರ್ಸ್ಫುಲ್, ಬಹಳ ಪವರ್ಫುಲ್ ಆಗಿರುವಂಥ ಮಂತ್ರ ಇದು. ರಾಮ ರಮೇತಿ ರಮೇತಿ ರಾಮೇ ರಾಮೇ ಮನೋರಮೇ, ಇದು ರಾಮ ತಾರಕ ಮಂತ್ರ. ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ರಾಮ ರಾಮೇತಿ ರಾಮೇತಿ ರಾಮೇ ರಾಮೇ ಮನೋರಮೆ, ಈ ಮಂತ್ರವನ್ನು ಪಠಿಸ್ತಾ ಬನ್ನಿ. ಇನ್ನು ರಾಮ ಮಂತ್ರದ ಪ್ರಯೋಜನಗಳು ನೋಡಿ. ಧರ್ಮಗ್ರಂಥಗಳಲ್ಲಿ ರಾಮನ ಹೆಸರನ್ನು ಶ್ರೇಷ್ಠ ಅಂತ ಹೇಳಲಾಗಿದೆ. ರಾಮನ ಹೆಸರನ್ನು ಸ್ಮರಿಸೋದ್ರಿಂದ ಒಬ್ಬರು ಅಸ್ತಿತ್ವದ ಸಾಗರದಿಂದ ಮುಕ್ತರಾಗ್ತಾರೆ. ಪ್ರತಿದಿನ ರಾಮ ಮಂತ್ರವನ್ನು ಪಠಿಸಿ ಎಲ್ಲ ಕಾರ್ಯಗಳಲ್ಲೂ ಯಶಸ್ವಿಯಾಗ್ತೀರಾ. ಶ್ರೀರಾಮ ಅನ್ನುವ ಪದವನ್ನು ಬಳಸೋದ್ರಿಂದ ಅದು ಬಹಳಷ್ಟು ಪವರ್ಫುಲ್ಲು. ನಿಮ್ಮ ಯಾರಿಗೂ ಯಾವುದೇ ಮಂತ್ರಗಳನ್ನು ಹೇಳ್ಕೊಳ್ಳೋಷ್ಟು ಶಕ್ತಿ ಇಲ್ವಾ, ಅದನ್ನು ಹೇಳ್ಕೊಳ್ಳೋದಕ್ಕೆ ಬರ್ತಾ ಇಲ್ವಾ, ಉಚ್ಚಾರಣೆ ಮಾಡೋದಕ್ಕೆ ಬರೋದಿಲ್ವಾ, ಬಹಳ ಸಿಂಪಲ್ ಆದಂಥ ಮಂತ್ರ ಹೇಳ್ತೀನಿ ಕೇಳಿ. ಶ್ರೀರಾಮ ಜಯ ರಾಮ ರಾಮ ರಾಮ, ಶ್ರೀರಾಮ ಜಯ ರಾಮ ರಾಮ ರಾಮ. ಈ ಮಂತ್ರವನ್ನು ನಿಮಗೆ ದಿನಕ್ಕೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಜಪಿಸ್ತಾ ಬನ್ನಿ. ಬಹಳ ಪರಿಣಾಮಕಾರಿಯಾಗುತ್ತೆ, ಮನಸ್ಸಿಗೆ ಶಾಂತಿಯೂ ಕೂಡ ಸಿಗುತ್ತೆ, ಆರ್ಥಿಕ ಲಾಭವನ್ನು ಕೂಡ ಪಡ್ಕೋತೀರಾ. ನೋಡಿ, ಮೇಲೆ ಹೇಳಿರುವಂತಹ ಮಂತ್ರಗಳನ್ನು ಪ್ರತಿದಿನ ಬೇಕಾದರೂ ಪಠಿಸಿ, ಅಥವಾ ನೀವು ಯಾವಾಗ ಫ್ರೀ ಆಗಿರ್ತೀರೋ ಆಗಲೂ ಪಠಿಸ್ತಾ ಬನ್ನಿ. ಖಂಡಿತ ನಿಮಗೆ ಬಹಳಷ್ಟು ಒಳ್ಳೆಯದಾಗತ್ತೆ ಎಲ್ಲ ವಿಚಾರದಲ್ಲೂ. ಧನ್ಯವಾದ. ಆ ಶ್ರೀರಾಮ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನಮಸ್ಕಾರ.